ಆಯ್ತು ಬರ್ಲಿ ಬಿಡಿ ಬರ್ದಂಗೆ ಇದು ನಿಮ್ಮ ಗಮನಕ್ಕೆ ಬರ್ದಂಗೆ ಇದನ್ನ ಹೆಂಗ್ ಓಪನ್ ಮಾಡ್ತಾರೆ ಸರ್ ಅವರು ನೋಡಿ ಸರ್ ಓಪನ್ ಮಾಡಿದ್ದಾರೆ ದಯವಿಟ್ಟು ಕೇಳಿ ಸರ್ ಓಪನ್ ಮಾಡಿದೆ ಸೀಲು ಮಾಡಿದ್ದಾರೆ ಟೇಪ್ಸ್ ಇಟ್ಟಿದ್ದಾರೆ ಸರ್ ಇವರಿಗೆ ಕಾನೂನು ರೀತಿಯಲ್ಲಿ ಕ್ರಮ ತಗೋಬೇಕು ಸರ್ ದಯವಿಟ್ಟು ಈಗ ನೋಡಿ ನೀವು ಅಧಿಕಾರಿ ಬಂದು ಸರ್ ಈಗ ನನಗೆ ತೂಕದ ಬೇಡ ಸರ್ ಎರಡು ಲೀಟ್ರ್ ಜಾಸ್ತಿ ನಾನೇ ದುಡ್ಡು ಕೊಟ್ಟು ಟ್ಯಾಕ್ಸ್ಕೊಂಡ್ಬಿಟ್ಟಿದ್ದೀನಿ ಅಂತಂತೀನಿ ನೀವು ಬಂದು ಚೆಕ್ ಮಾಡಿರೋ ಡೆನ್ಸಿಟಿ ಹಾಕಿ ಸೀಲ್ ಮಾಡೋದು ನಾನೊಬ್ಬ ಬಂದು ತೆಗಿತೀನಿ ಅಂತಂದರೆ ಅದು ಏನು ಇದೆ ಅಲ್ವಾ ನೋಡಿ ಸರ್ ತಗಿದ್ದಾರೆ ತಗದು ಎಲ್ಲ ಕೇಕ್ ಕೊಡದಿದ್ದಾರೆ ಬಿಡಿ ಅದು ತುಕ್ಕದ ವ್ಯತ್ಯಾಸ ಏನೋ ಗಾಳಿ ಇರುತ್ತೆ ಏನೋ ಆಗ್ಬಿಡಿದೆ ಬಿಡಿ ಅದೇನ್ ಬೇಡ ಈಗ ಈಗ ಇಷ್ಟೊತ್ತು ಡೌಟ್ ಬಂತು ನಿಮ್ಗೆ ಈಗ ಅನುಮಾನ ಬಂದಿದೆ ಯಾಕೆಂದ್ರೆ ಮಧ್ಯರಾತ್ರಿ ಹನ್ನೊಂದುವರೆ ಹನ್ನೆರಡು ಗಂಟೆಯಲ್ಲಿ ನಾವ್ ಇಲ್ಲಿ ಇದ್ದಾಗ ಏಕಾಏಕಿ ಲೈಟ್ ಆನ್ ಆಯ್ತು ಒಂದು ಅಂದ್ರೆ ಬಂಕ್ ಟೈಮಿಂಗ್ಸ್ ಹದ್ ಗಂಟೆ ಕ್ಲೋಸ್ ಆಗಿರುತ್ತೆ ಕ್ಲೋಸ್ ಆಗಿದ್ದು ಆದ್ಮೇಲೆ ಹನ್ನೆರಡು ಗಂಟೆಗೆ ಲೈಟ್ ಏನು ಕಾಯ್ ಆಯಿತು ಅಂತ ಬಂದು ಕಾಂಪೌಂಡ್ ಹತ್ರ ಬಂದು ನೋಡಿದಾಗ ಇಲ್ಲಿ ಮುಂಚೆ ಇದ್ದಂತ ಒಬ್ಬ ಮ್ಯಾನೇಜರ್ ಬಂದು ಇಲ್ಲಿರೋ ಸೀಲ್ ನ ಓಪನ್ ಮಾಡಿ ಒಳಗಡೆ ಡೆನ್ಸಿಟಿ ಬೋರ್ಡ್ ನ ಎಲ್ಲ ಆಪರೇಟ್ ಮಾಡ್ತಾ ಇದ್ರು ಅದೇನು ಏನಂತ ಅವ್ರಿಗೆ ಪ್ರಶ್ನೆ ಮಾಡಿ ಕೇಳ್ತಾರೆ ಪೂರ್ತಿ ಎಲ್ಲಾನು ವಿಡಿಯೋನು ಮಾಡ್ಕೊಂಡಿದ್ದೀವಿ ನಾವು ಅವರು ಸತತ ಒಂದು ಮುಕ್ಕಾಲ್ ಗಂಟೆ ಅವರು ಅದನ್ನು ಆಪರೇಟ್ ಮಾಡಿದ್ದಾರೆ ಅದು ಒಂದು ವಿಡಿಯೋನು ನನ್ನ ಹತ್ರ ಇದೆ ಅದನ್ನು ಅವರಿಗೆ ತೋರಿಸ್ತೀನಿ ನನಗೆ ಅದಕ್ಕೆ ಅವ್ರಿಗೆ ಉತ್ತರ ಕೊಡ್ಬೇಕು ಬಂದು ಏನಕ್ಕೆ ಚೇಂಜ್ ಮಾಡಿದ್ರು ಮೇನ್ ಪ್ರದಲ್ಲಿ ಇಲ್ಲಿ ಏನಂದ್ರೆ ಒಂದ್ ಮೋಟರ್ ಕೆಟ್ಟೋದಾಗ ಅವ್ರಿಗೆ ನಾವು ಗೆ ಬೇಗ ಗ್ಯಾಸ್ ಹಾಕ್ಸ್ಕೊಡ್ರಿ ಅಂತ ಕೇಳಿದ್ಕೆ ನಾವು ಮಾಡಕ್ ಆಗಲ್ಲ ರೆಡಿ ಮಾಡಕ್ಕೆ ಟೆಕ್ನಿಷಿಯನ್ ಬರ್ಬೇಕು ಕಂಪ್ನಿ ಕಡೆಯಿಂದ ಅಂತ ಹೇಳಿದ್ರು ಟೆಕ್ನಿಷಿಯನ್ ಬಂದು ಮೋಟರ್ ರೆಡಿ ಮಾಡ್ಬೇಕಾದಾಗ ಟೆಕ್ನಿಷಿಯನ್ ಇಲ್ದೇನೆ ಅವ್ರ ಇದನ್ನ ಹೆಂಗೆ ಓಪನ್ ಮಾಡಿದ್ರು ಅನ್ನೋದು ನಮ್ಗ ಒಂದು ಪ್ರಶ್ನೆ ಆಗೈತೆ ಆಮೇಲೆ ಅತಿ ಹೆಚ್ಚಿನದಾಗಿ ಅವ್ರ ಏನು ಇಲ್ಲಿ ಆಗ್ತಾ ಇರೋದಂದ್ರೆ ನಾವು ನೂರು ರೂಪಾಯಿ ಗ್ಯಾಸ್ ಹಾಕ್ಸಿರಲ್ಲಿ ಬರ್ತಾ ಇರೋದೇ ಅರವತ್ ರೂಪಾಯಿ ಎಪ್ಪತ್ತು ರೂಪಾಯಿ ಅಷ್ಟೇ ಗ್ಯಾಸ್ ಬರ್ತಿರೋದು ಪೂರ್ತಿ ನೂರು ರೂಪಾಯಿ ಬರ್ತಾ ಇಲ್ಲ ನಮಗೆ ಅದ್ರಲ್ಲೂ ಒಂದ್ ಮೋಸ ಆಗ್ತೈತೆ ಈ ವಿಡಿಯೋ ಮಾಡಿ ಉದ್ದೇಶ ಏನಂದ್ರೆ ನಾಳೆ ಬೆಳಗ್ಗೆ ಅಂದ್ರೆ ಮಂಗಳವಾರ ಬೆಳಗ್ಗೆ ಹತ್ತು ಗಂಟೆಗೆ ಎಲ್ಲ ಆಟೋ ಚಾಲಕರು ತಮ್ಮ ಆಟೋ ಸಮೇತ ಬಂದು ಹತ್ರ ಬರ್ಬೇಕು ಆ ಮ್ಯಾನೇಜರ್ನಲ್ಲಿ ತರಿಸ್ತೀವಿ ಅವನಿಗೆ ಈ ಒಂದು ವಿಡಿಯೋಗೆ ಅವ್ನು ಉತ್ತರ ಕೊಡ್ಬೇಕು ಏನ್ ಮಾಡಿದೆ ಏನ್ ಅವ್ರು ಮಾಡ್ತಾ ಇರೋದ್ ಪೂರ್ತಿ ಅದು ಡೆನ್ಸಿಟಿ ಬೋರ್ಡ್ ಏನಿದೆ ರೇಟ್ ಮತ್ತೆ ಓಡುವಂತ ನ ಚೇಂಜ್ ಮಾಡ್ತಾ ಇದಾರೆ ಅವರು ಮೀಟರ್ ಚೇಂಜ್ ಮಾಡ್ತಾ ಇಲ್ವಾ ಅವ್ರು ಮ್ಯಾನೇಜರ್ ಇಲ್ವಾ ಇಲ್ಲಿ ಈಗ ಅವರು ನೈಟ್ ಆ ನೈಟ್ ಓಡಕ್ ಬಿಟ್ಟಿದ್ದಾರೆ ಕಾಂಪೌಂಡ್ ಎಗ್ರಿ ಇದು ನಮಗೆ ಗೊತ್ತಿಲ್ಲದಂಗೆ ಒಂದು ಮೂರಿಂದ ನಾಲ್ಕ ತಿಂಗಳಿಂದನೂ ಇದಾಗ್ತೈತೆ ಬಟ್ ಯಾರು ಅಬ್ಸರ್ವ್ ಮಾಡಿಲ್ಲ ನೋಡಿಲ್ಲ ಅಚಾನಕ್ ಆಗಿ ನಾವ್ ಇಲ್ಲಿ ನಮ್ ಕಣ್ಣಿಗೆ ಕಂಡೈತೆ ಹಂಗ ನಾವು ಪ್ರಶ್ನೆ ಮಾಡ್ತಾ ಇದ್ವಿ ಇವತ್ತು ಇದು ಗೊತ್ತಿದ್ದಂಗೆನ ತಿಂಗಳಿಂದ ಆಗೈತೆ ಗೊತ್ತಿಲ್ದಾನೆ ವರ್ಷಾನ್ ಗಟ್ಲಿಂದನೂ ಆಗಿರ್ಬೋದು ಯಾವ್ ಆಟೋದಾರ ಕೇಳಕ್ ಬಂದ್ರು ಆಟೋದಾರಿಗೆ ವಿಧಿ ಇಲ್ಲ ಇರೋದೊಂದೇ ಬಂಕು ಆಟೋದಾರಿಗೆ ವಿಧಿ ಇಲ್ದೇ ಬಂದು ರಾತ್ರಿ ಹಾಕ್ಸ್ಕೊಂಡೇ ಬೇಕಾದಂತ ಪರಿಸ್ಥಿತಿ ಬಂದೈತೆ ಇಲ್ಲ ಬ್ಯಾಡ ಕ್ಲೋಸ್ ಮಾಡಿಸಿದ್ರು ಹೊರಗಡೆ ಎಲ್ಲ ಲೋಕಲ್ ತುಂಬಿಸ್ಕೊಂತೀವಿ ಅಂದ್ರೂ ಅವ್ರು ತುಂಬಾ ಹೆದರ್ತಾರೆ ಯಾಕಂದ್ರೆ ಪೊಲೀಸ್ ಕಡೆಯಿಂದ ಅವ್ರಿಗೆ ಪ್ರೆಸರ್ ಇರುತ್ತೆ ಅವ್ರು ಅದು ಮಾಡಕ್ ಆಗೋದು ಇಲ್ಲ ನಮಗೆ ಬಂಕೆ ಬೇಡ ಕ್ಲೋಸ್ ಮಾಡಿದ್ರು ಪರವಾಗಿಲ್ಲ ನಾವೆಲ್ಲ ಹೊರಗಡೆ ಹಾಕ್ಸ್ಕೊಂತೀವೋ ಇಲ್ಲ ಲೋಕಲ್ ಆಗ ಎಲ್ಲರೂ ಬ್ಲಾಕ್ ಅಲ್ಲೇ ತುಂಬಿಸ್ಕೊಂತೀವ ನಮ್ಮ ಹೊಟ್ಟೆ ಪಾಡ್ ಅಂದ್ರೆ ನಾವೇನೋ ಮಾಡ್ಕೊಂತೀವಿ ದಯವಿಟ್ಟು ನಮ್ಗೆ ಬಂಕ್ ಬೇಡ ನಮಸ್ತೆ ಬಂದಗಳೇ ನೀವೇನು ನಮ್ಮ ಶಿರಾ ತಾಲೂಕಲ್ಲಿ ಇರುವಂತ ಟೌನ್ ಲಿಮಿಟ್ ಇರುವಂತ ಒಂದು ಗೋ ಗ್ಯಾಸ್ ಬಂಕ್ ನೋಡ್ತಾ ಇದೀರಾ ಇಲ್ಲಿ ದಿನೇ ದಿನೇ ಆಟೋ ಚಾಲಕರ ಮೇಲೆ ಒಂದು ಅವ್ರ ಹೊಟ್ಟೆ ಮೇಲೆ ಹೊಡೆಯುವಂತ ಕೆಲಸ ಆಗ್ತಾ ಇದೆ ಏನಾಗ್ತಿದೆ ಇಲ್ಲಿ ಮೈನ್ ಆಗಿ ಅಂದ್ರೆ ಇಲ್ಲಿ ಯಾವುದೇ ಒಂದು ಸೇಫ್ಟಿ ಪರ್ಪಸ್ ಏನು ಇಲ್ಲ ಒಂದು ಸಿ ಸಿ ಕ್ಯಾಮ್ರಾ ಇಲ್ಲ ಒಂದು ಏನಾದ್ರು ಬೆಂಕಿ ಎತ್ಕೊಂಡು ತಂದ್ರೆ ನಾನು ಕೆಡ್ಸಕ್ಕೆ ಒಂದು ಫೈರ್ ಇದಿಲ್ಲ ಆಮೇಲೆ ನೆನ್ನೆಯಿಂದ ಏನಾಗಿದೆ ಇಲ್ಲಿ ಅಂದರೆ ನೆನ್ನೆಯಿಂದ ಅನ್ನೋದ್ಕಿಂತ ಒಂದು ವಾರದ ಇಂಚೆಯಿಂದ ಇಲ್ಲಿ ಮುಂಚೆ ಕೆಲಸ ಮಾಡ್ತಿದ್ದಂಥ ಒಬ್ಬ ಮ್ಯಾನೇಜರು ಅಲ್ಲಿ ಡೆನ್ಸಿಟಿಗೆ ಹಾಕಿದ್ದಂಥ ಒಂದು ಸೀಲ್ನ ಯಾರ ಯಾರದೇ ಅಧಿಕಾರಿಗಳು ಇಲ್ದೇನೆ ಏನು ಡೈರೆಕ್ಟ್ ಡೈರೆಕ್ಟಾಗಿ ಅವನೇ ಬಂದು ಸೀಲ್ ಕಿತ್ತಿ ಅಲ್ಲಿ ಡೆನ್ಸಿಟಿನೆಲ್ಲ ಚೇಂಜ್ ಮಾಡಿ ಇವಾಗ ಒಂದು ಆಟೋಗಿರೋದು ಹದಿನೆಂಟು ಲೀಟ್ರ್ ಕೆಪಾಸಿಟಿ ಅಲ್ಲಿ ಗ್ಯಾಸ್ ಹಾಕ್ಸಿದ್ರೆ ಇವಾಗ ಇಪ್ಪತ್ತರಿಂದ ಇಪ್ಪತ್ತೈದು ಲೀಟರ್ ಗ್ಯಾಸ್ ಹಿಡಿತೈತೆ ಅಂದ್ರೆ ಐದ್ ಲೀಟರ್ ಎಕ್ಸ್ಟ್ರಾ ಹಿಡಿತೈತೆ ಅದನ್ನ ಅಲ್ಲಿ ಸೆಟ್ ಮಾಡ್ಬಿಟ್ಟು ಮಾಡಿಬಿಟ್ಟು ಮೇಲೆ ಹೊಡಿತಿದ್ದಾರೆ ಹುಡುಗರುನ ಕೆಲಸದಿಂದಾನು ಅದಕ್ಕೆ ಎಲ್ಲ ಆಟೋ ಚಾಲಕರು ಸೇರಿ ಇಲ್ಲಿ ಒಂದು ಲೆಟರ್ ನ ಬರೆದು ಕಂಪ್ಲೇಂಟ್ ಮಾಡಿ ಅಂತ ಬಂದಿದ್ದೀವಿ ಇದಕ್ಕೆ ದಯವಿಟ್ಟುನು ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಆಟೋ ಚಾಲಕರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಹೇಳಿ ತಮ್ಮಲ್ಲಿ ಎಲ್ಲರೂ ಸೇರಿ ಮನವಿ ಮಾಡ್ತಾ ಇದೀವಿ ಎಲ್ರಿಗೂ ನಮಸ್ಕಾರ ಇವತ್ತು ಏನು ಈ ಗೋಗಾಸ್ ಅಂತ ಹೇಳಿ ಒಂದು ಬಂಕ್ ಇದೆ ಇಲ್ಲಿರುವಂತ ಎಲ್ಲಾ ಆಟೋ ಚಾಲಕರಿಗೆ ಬೂದಿ ಬೆಳಿತಾ ಇದ್ದಾರೆ ಏನಕ್ಕೆ ಅಂತಂದ್ರೆ ನಾನು ವಿವರಣೆ ಮಾಡ್ತೀನಿ ಬನ್ನಿ ಇಲ್ಲಿ ನೋಡಿ ನಿನ್ನೆ ಏನಾಗಿದೆ ಘಟನೆ ಅಂದ್ರೆ ಇಲ್ಲಿ ಅಧಿಕಾರಿಗಳು ವೈಟ್ ಅಂಡ್ ಇದು ಬರೋಂತ ಅಧಿಕಾರಿಗಳು ಬಂದು ವೆಯ್ಟ್ ಎಲ್ಲ ಚೆಕ್ ಮಾಡಿ ಸೀಲ್ ಮಾಡಿ ಹೋಗಿರ್ತಾರೆ ಈ ಬಾಕ್ಸ್ಗೆ ನೀವೇನು ನೋಡ್ತಿದಿರಾ ಈ ಬಾಕ್ಸ್ ನ ಯಾವುದೇ ಅಧಿಕಾರಿ ಗಮನಕ್ಕೆ ತರದಂಗೆ ನೋಡಿ ಅವರೇ ಓಪನ್ ಮಾಡ್ಕೊಂಡು ಒಳಗಡೆ ಎಷ್ಟಕ್ಕೆ ಬೇಕೋ ಅಷ್ಟು ಡೆನ್ಸಿ ಡೆನ್ಸಿಟಿನ ಇಟ್ಕೊಂಡು ಇಲ್ಲಿ ಆಟೋ ಚಾಲಕರಿಗೆ ಮೋಸ ಮಾಡ್ತಾ ಇದ್ದಾರೆ ಒಂದು ಆಮೇಲೆ ಈಗ ಒಂದು ಆಟೋ ಕೆಪಾಸಿಟಿ ಇರೋದು ಹದಿನೆಂಟು ಲೀಟರ್ ಗ್ಯಾಸ್ ಹೋಗ್ಲಿ ಇನ್ನ ಒಂದು ಲೀಟರ್ ಎಕ್ಸ್ಟ್ರಾ ಅದು ಏರು ಗೀರು ಎಲ್ಲ ಅಂದ್ಕೊಂಡು ಹತ್ತೊಂಬತ್ತು ಲೀಟರ್ ಆಗಲಿ ಕಂಪ್ನಿಯಿಂದ ಕೂಡದೆ ಹದಿನೆಂಟು ಲೀಟರ್ ಅದರಲ್ಲಿ ಈಗ ಹತ್ತೊಂಬತ್ತು ಲೀಟರ್ ಅಂತಾನೆ ಲೆಕ್ಕ ಇಟ್ಕೊಳ್ಳೋಣ ನೋಡಿ ಫುಲ್ ಟ್ಯಾಂಕ್ ಹಾಕ್ಸಿದ್ವಿ ಅದು ಬಂದು ಆರೆಂಜ್ ಅಲ್ಲಿ ಇತ್ತು ಆರೆಂಜ್ ಅಲ್ಲಿ ಇದ್ರೆ ಅವ್ರ ಅಧಿಕಾರಿಗಳು ಹೇಳಿದ್ದಾರೆ ಆರೆಂಜಲ್ಲಿ ಇದ್ರೆ ಮಿನಿಮಮ್ ಐದರಿಂದ ಆರು ಲೀಟರ್ ಗಾಡಿಯಲ್ಲಿ ಇರುತ್ತೆ ಅಂತ ಹೋಗ್ಲಿ ಆರ್ ಲೀಟರ್ ಬೇಡ ಐದು ಲೀಟರ್ ಅಂದ್ಕೊಳ್ಳೋಣ ನೋಡಿ ಈಗ ಫುಲ್ ಮಾಡಿಸಿದೀವಿ ಇಲ್ಲಿ ಹದಿನಾರು ಊವರ್ ಲೀಟರ್ ಬಂದಿದೆ ಹದಿನಾರೂವರೆ ಪ್ಲಸ್ ಐದು ಇಪ್ಪತ್ತೊಂದುವರೆ ಲೀಟ್ರ್ ಬರುತ್ತೆ ನೋಡಿ ಇದು ಆಟೋ ಯಾರು ಇದನ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾನೋ ಅವನೇ ಗಾಬರಿ ಆಗ್ಬಿಡ್ತಾನೆ ಹದಿನೆಂಟರಿಂದ ಇಪ್ಪತ್ತೆರಡು ಲೀಟ್ರ್ ಬಂದಿದೆ ಅಂತೇಳಿ ಅವನೇ ಗಾಬರಿ ಆಗ್ಬಿಡ್ತಾನೆ ಆಮೇಲೆ ಇಲ್ಲಿರುವಂಥ ಅಧಿಕಾರಿಗಳು ಇಲ್ಲಿರೋ ಅಧಿಕಾರಿಗಳಿಗೆ ಕಂಪ್ಲೇಂಟ್ ಮಾಡಿದರೆ ಉಡಾಫೆ ಮಾತಾಡ್ತಾರೆ ನೀವು ಹೋಗಿ ಎ ಸಿ ಅವರಿಗೆ ಕಂಪ್ಲೇಂಟ್ ಮಾಡ್ರಿ ನಿಮ್ಗೆ ಆ ಅಧಿಕಾರ ಇಲ್ಲ ನೀವೇನು ಇಲ್ಲಿ ಹೇಳಿ ಕೇಳೋಂಗಿಲ್ಲ ನೀವು ಅಲ್ಲೋಗಿ ಕಂಪ್ಲೇಂಟ್ ಮಾಡಿ ಅಂತ ಹೇಳ್ತಾರೆ ಇಲ್ಲೇನಾದರೂ ಅವಘಡ ಆಯಿತು ಈಗ ಆಟೋಗೆ ಏನಾದ್ರು ಆಯ್ತು ಚಾಲಕರಿಗೆ ಏನೋ ಒಂದು ಆಯ್ತು ಅಂತಂದ್ರೆ ನಾವ್ ಎ ಸಿ ಅವ್ರಿಗೂ ಕಂಪ್ಲೇಂಟ್ ಮಾಡ್ಕೊಂಡು ಹೋಗಿ ಇದು ಅಧಿಕಾರ ಇದು ಕಂಪ್ಲೇಂಟ್ ಮಾಡಿ ನಾವು ಅವ್ರಿಗೆ ಮಾಡೋಷ್ಟರಲ್ಲಿ ಅವ್ರ ಪ್ರಾಣ ಪ್ರಾಣನೇ ಹೋದ್ರೆ ಯಾರ ಜವಾಬ್ದಾರಿ ಆಗ್ತಾರೆ ಇಲ್ಲಿ ಆಮೇಲೆ ನೋಡಿ ಇವರು ಫೈರ್ ಫೈರ್ ಇದು ಸೇಫ್ಟಿಗೋಸ್ಕರ ಮಾಡ್ತಾ ಇರುವಂತ ಟ್ಯಾಂಕ್ ಇದು ನೋಡಿ ಓಪನ್ ಮಾಡೇ ತೋರಿಸ್ತೀನಿ ಇದ್ರಲ್ಲಿ ಏನಂದ್ರೆ ಏನೂ ಇಲ್ಲ ಇಲ್ಲಿ ಏನೇ ಒಂದು ಪ್ರಾಬ್ಲಮ್ ಫೈರ್ ಅಕಸ್ಮಾತ್ ಆಗಿ ಅಗ್ನಿ ಅವಘಡ ಆದ್ರೆ ಏನೂ ಇಲ್ಲ ಇಲ್ಲಿ ವರ್ಷ ವರ್ಷ ರಿನ್ಯೂವಲ್ ಮಾಡಿಸ್ಬೇಕು ಇದು ಆಗ್ತಾ ಇಲ್ಲ ದಯವಿಟ್ಟು ಎಲ್ಲಾ ಅಧಿಕಾರಿಗಳು ಅದಾದ್ಮೇಲೆ ಇಲ್ಲಿರುವಂತಹ ಈಗ ಅಧಿಕಾರಿಗಳು ಯಾರೋ ಇಬ್ರು ಮೇಂಟೆನೆನ್ಸ್ ಬಿಟ್ಟಿದ್ದಾರೆ ಅವ್ರ ಹತ್ರ ಐ ಡಿ ಕಾರ್ಡ್ ಇಲ್ಲ ಯೂನಿಫಾರ್ಮ್ ಇಲ್ಲ ಯಾರೋ ಏನೋ ಇಲ್ಲಿರೋಂತ ಲೋಕಲ್ ಹುಡುಗರು ತರ ನಿಂತ್ಕಂತಾರೆ ಏನೋ ಕೇಳಿದ್ರೆ ನಮ್ಗೆ ಇದಕ್ಕೂ ಸಂಬಂಧ ಇಲ್ಲ ಸರ್ ಮೇಲ್ಗಡೆ ಮಾತಾಡ್ರಿ ಅಂತ ಹೇಳ್ತಾರೆ ಅವ್ರಿಗೂ ನಾವ್ ಇಲ್ಲಿ ಏನ್ ಮಾಡ್ಬೇಕು ಅಂತ ಅವ್ರಿಗೂ ಗೊತ್ತಾಗ್ತಿಲ್ಲ ಒಂದು ಆಮೇಲೆ ಸಿ ಸಿ ವ್ಯವಸ್ಥೆ ಇಲ್ಲ ಲೈಟಿಂಗ್ ಇಲ್ಲ ಶೌಚಾಲಯ ಇಲ್ಲ ಮೂಲಭೂತ ಸೌಕರ್ಯ ಇಲ್ಲ ನೋಡಿ ಇಲ್ಲಿ ಜನರೇಟರ್ ವ್ಯವಸ್ಥೆ ಇಲ್ಲ ಈಗ ಯಾವುದೇ ಒಂದು ಬಂಕ್ ಆಗ್ಬೇಕು ಅಂತಂದ್ರೆ ಒಂದು ಬಯಲ ಇರುತ್ತೆ ಮೂಲಭೂತ ಸೌಕರ್ಯಗಳಾಗ್ಬೇಕು ಮೂಲಭೂತ ಸೌಕರ್ಯ ಇದ್ರೆ ಮಾತ್ರ ಅಂತ ಹೇಳಿ ಪ್ರತಿಯೊಂದು ಏರ್ ಚೆಕ್ ಆಗಿರ್ಬೋದು ಟಾಯ್ಲೆಟ್ ಆಗಿರ್ಬೋದು ಆಮೇಲೆ ಜನರೇಟ್ರು ಸಿ ವಿಗಳು ಸ್ಟ್ರೀಟ್ ಲೈಟ್ಗಳು ಇಲ್ಲಿ ಎಲ್ಲರೂ ಯಾವಾಗ ಬೇಕಾದ್ರೂ ಬಂದು ನೀವು ಚೆಕ್ ಮಾಡ್ಬೋದು ಇಲ್ಲಿ ಯಾವುದೇ ಮೂಲಭೂತ ಸೌಕರ್ಯ ಇರೋದಿಲ್ಲ ಇಲ್ಲಿ ತುಂಬಾ ಕೊರತೆ ಎದ್ ಕಾಣ್ತಾ ಇದೆ ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಈ ನಿಟ್ಟಿನಲ್ಲಿ ಇದಕ್ಕೆ ಸೀರಿಯಸ್ ಆಗಿ ಆಕ್ಷನ್ ತಗೋಬೇಕು ನೋಡಿ ಬಡೂರು ಹೊಟ್ಟೆ ಬಡೂರು ಏನೋ ಆಟೋ ಆಟೋ ಓಡಿಸಿಕೊಂಡು ಜೀವನ ಮಾಡೋಂತಹ ಈ ಬಡೂರು ಆಟೋ ಚಾಲಕರಿಗೆ ಅನ್ಯಾಯ ಆಗ್ತಾ ಇದೆ ಇದೇ ತುಮಕೂರಲ್ಲಿ ಐನೂರು ರೂಪಾಯಿ ಪೆಟ್ರೋಲ್ ಐನೂರು ರೂಪಾಯಿದು ಗ್ಯಾಸ್ ಹಾಕ್ಸ್ಕೊಂಡ್ ಬಂದ್ರೆ ತುಮಕೂರಿಂದ ಶಿರಾಗ್ ಬಂದು ಒಂದೂವರೆ ಸಾವಿರ ಬಾಡಿಗೆ ಹೊಡಿತೀವಿ ಅಂತ ಹೇಳಿ ಆಟೋದವ್ರು ಹೇಳ್ತಾರೆ ಲೆಕ್ಕ ಹಾಕೊಳ್ಳಿ ಅದೇ ಐನೂರು ರೂಪಾಯಿದು ಇಲ್ಲಿ ಹಾಕ್ಸಿದ್ರೆ ಮುನ್ನೂರು ರೂಪಾಯಿ ಗ್ಯಾಸ್ ಬರುತ್ತೆ ಅಂತ ಹೇಳಿ ಎಲ್ಲಾ ಆಟೋ ಚಾಲಕರು ಹೇಳ್ತಾ ಇದಾರೆ ಪ್ರತಿಯೊಂದು ಪ್ರೂಫ್ ಫ್ರಮೇತ ನಮ್ಮ ಹತ್ರ ಇದೆ ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಇದಕ್ಕೆ ನೇರವಾಗಿ ಬಂದು ಈ ಬಂಕ್ ನ ಸೀಸ್ ಮಾಡಿ ಈ ಬಂಕ್ನೇ ಇಲ್ದಂಗ್ ಮಾಡ್ಕೊಡಿ ಈ ಬಂಕ್ ಇಲ್ಲ ಅಂತ ಅಂದ್ರೂ ಪರವಾಗಿಲ್ಲ ಅವರು ತುಮಕೂರಲ್ಲಿ ಆಗ್ಬೋದು ಮದ್ಗಿರಿಯಲ್ಲಿ ಆಗ್ಬೋದು ನಾವು ಅಲ್ಲಿಂದಾನೆ ಹಾಕ್ಸ್ಕೊಂಡು ನಾವು ಓಡಾಡ್ತೀವಿ ನಮ್ಗೆ ಅಲ್ಲೇ ಚೆನ್ನಾಗಿ ಮೈಲೇಜ್ ಬರ್ತಾ ಇದೆ ಅಂತ ಎಲ್ಲಾ ಆಟೋ ಚಾಲಕರು ಹೇಳ್ತಾವ್ರೆ ಅದಕ್ಕೋಸ್ಕರ ಈ ಬಂಕ್ ಇಲ್ಲ ಅಂದ್ರೂ ಪರವಾಗಿಲ್ಲ ಸೀರಿಯಸ್ ಆಕ್ಷನ್ ತಗೋಬೇಕು ದಯವಿಟ್ಟು ಇದ್ರ ಕಡೆ ಗಮನ ಹರಿಸ್ಬೇಕು ಎಲ್ಲಾ ಅಧಿಕಾರಿಗಳು ಅಂತ ಹೇಳಿ ನಾವು ಯುವ ಕಾಂಗ್ರೆಸ್ ವತಿಯಿಂದ ಒತ್ತಾಯವನ್ನು ಮಾಡ್ತಾ ಇದೀವಿ